ಸಾಮಾನ್ಯ ಜ್ಞಾನ ಅಂದರೆ ಕರ್ನಾಟಕದ ಕುರಿತಾದ ಮಾಹಿತಿ. ಇದು ಏನಂತಂದರೆ ಮೊರಾರ್ಜಿಯ ಒಂದು ಪ್ರಿಪೇರ್ ಮಾಡ್ತಾಯಿದ್ದೀನಿ. ಈಗ ನಾನೊಂದಿಷ್ಟು ಕ್ವಶನ್ ಕೇಳ್ತೀನಿ, ಅದನ್ನು ನೀವು ಆನ್ಸರ್ ಹೇಳಬೇಕು.
Yes miss.
ಕರ್ನಾಟಕದ ರಾಜಧಾನಿ ಯಾವುದು ಪ್ರೀತಮ್?
ಬೆಂಗಳೂರು.
ಕರ್ನಾಟಕದ ವಿಸ್ತೀರ್ಣ ಎಷ್ಟು?
ಒಂದು ಲಕ್ಷದ ತೊಂಬತ್ತೊಂದು ಸಾವಿರದ ಏಳ್ನೂರ ತೊಂಬತ್ತೊಂದು ಚದರ ಕಿಲೋಮೀಟರ್.
ಕರ್ನಾಟಕ ವಿಸ್ತೀರ್ಣದಲ್ಲಿ ಭಾರತದ ಎಷ್ಟನೇ ದೊಡ್ಡ ರಾಜ್ಯ?
ಏಳನೆಯ ದೊಡ್ಡ ರಾಜ್ಯ.
ಕರ್ನಾಟಕದ ಒಟ್ಟು ಜಿಲ್ಲೆಗಳು ಎಷ್ಟು ಪ್ರೀತಮ್?
ಮೂವತ್ತೊಂದು.
ಕರ್ನಾಟಕದ ಅಧಿಕೃತ ಅಂದರೆ ಆಡಳಿತ ಅಂತೀವಿ, ಅದರ ಭಾಷೆ ಯಾವುದು?
ಕನ್ನಡ.
ಕರ್ನಾಟಕದ ಪ್ರಸ್ತುತ ಜನಸಂಖ್ಯೆ ಎಷ್ಟು?
ಆರು ಕೋಟಿ ಹನ್ನೊಂದು ಲಕ್ಷ ಮೂವತ್ತು ಸಾವಿರದ ಏಳುನೂರ ನಾಲ್ಕು.
ವಿಸ್ತೀರ್ಣದಲ್ಲಿ ಕರ್ನಾಟಕದ ಅತಿ ದೊಡ್ಡ ಜಿಲ್ಲೆ ಯಾವುದು?
ಬೆಳಗಾವಿ.
ವಿಸ್ತೀರ್ಣದಲ್ಲಿ ಕರ್ನಾಟಕದ ಅತಿ ಚಿಕ್ಕ ಜಿಲ್ಲೆ ಯಾವುದು?
ಬೆಂಗಳೂರು ನಗರ.
ಅತಿ ಹೆಚ್ಚು ತಾಲೂಕು ಹೊಂದಿರುವ ಜಿಲ್ಲೆ ಯಾವುದು?
ಬೆಳಗಾವಿ.
ಕರ್ನಾಟಕದಲ್ಲಿರುವ ಕಂದಾಯ ವಿಭಾಗಗಳು ಎಷ್ಟು?
ನಾಲ್ಕು.